ಬೇಗ ಬೇಗ ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ದೇವಸ್ಥಾನಕ್ಕೆ ಹೋಗ್ಬೋದು. ಓಂ ನಮ ಶಿವಾಯ ಅನ್ಕೊಂಡು ಹತ್ತು ಚಿನ್ನಪ್ಪಿ. ಏನಂತ ಹೇಳ್ಬೇಕು ಹೇಳೀಗ? ಹಾಂ.
ಜಲ್ದಿ.
ಇಲ್ಲ, ಈಗ ಬರ್ತಾವ್ರೆ ಅಚ್ಚು. ನಡಿಯ ಕಡೆಗೆ. ನಡ್ರಿ. ಸ್ವಾಮಿ ಶರಣಮಯ್ಯಪ್ಪ ಅಂತ.
ಯಾವತ್ತು ಹಾಕ್ಸ್ಕೊಂಡಿದ್ದು?
ಮೊನ್ನೆ ಶುಕ್ರವಾರ ಬೆಳಿಗ್ಗೆ.
ಬನ್ನಿ ಬನ್ನಿ. ಸ್ವಾಮಿಗಳಿಗೆ ನಮಸ್ಕಾರ ಮಾಡಿದ್ರಾ? ಖುಷಿ ಆಯ್ತಾ? ಚೆನ್ನಾಗಿದ್ದೀರಾ? ಹ್ಞೂ. ಈ ಕಡೆಗೆ ಬಂದ್ರೆ ಯಾಕೆ ರಂಗ ಆಡ್ತಾ ಇದ್ದೀರಾ?
ಅಶ ಕುಂಕುಮ ಹಚ್ಚಿ ಮೇಲೆ ಕೆಳಗಡೆ.
ಗುರು ಸ್ವಾಮಿಗಳಿಗೆ.
ಕೂತ್ಕೋ ಸುಮ್ಮನೆ, ಅಲ್ಲಿ ಹೇಳ್ತೀವಿ. ಮಂಜುಳ ಕೂರ್ಸ ಒಂದ್ ಕಡೆಗೆ.
ನಮ್ ಚಂದ್ರಸ್ವಾಮಿಯವರು ಅವ್ರ ಹೊಟ್ಟೆನೆ ಕರ್ಗಿಸ್ಲಿಲ್ಲ, ಏನ್ ಮಾಡೋದು? ಅದಕ್ಕೆ ಬಕ್ಕೊಳಕ್ಕೆ ಐತಿಲ್ಲ ಅವ್ರಿಗೆ.
ನೋಡಿ ಸರ್, ಹೆಂಗೆ ಟಾರ್ಚರ್ ಕೊಡ್ತಾನೆ.
ಎಂತ ಕಡಿತಾರೆ? ಸಾಕು ಸಾಕು ಸಾಕು, ಸ್ವಲ್ಪ ಹಾಕಿ. ಕರ್ಪೂರ ಕರ್ಪೂರ ಅದಕ್ಕೆ ಹಚ್ಕೊಂಬಿಡಿ, ಎರಡು ಒಟ್ಟಿಗೆ ಮಾಡಿ. ಓಂ ಸ್ವಾಮಿ.
ಶರಣಮಯ್ಯಪ್ಪ ಹೇಳ್ರು.
ಸ್ವಾಮಿ.
ಶರಣಮಯ್ಯಪ್ಪ.
ಸ್ವಾಮಿ.
ಶರಣಮಯ್ಯಪ್ಪ.
ಪಾರ್ವತಿ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಗುರುವೇ.
ಶರಣಮಯ್ಯಪ್ಪ.
ಗುರುವಾಯೂರಪ್ಪನೇ.
ಶರಣಮಯ್ಯಪ್ಪ.
ಏಳುಮಲೆ ವಾಸನೇ.
ಶರಣಮಯ್ಯಪ್ಪ.
ಸೋದರನೇ.
ಶರಣಮಯ್ಯಪ್ಪ.
ಗುರುವೇ.
ಶರಣಮಯ್ಯಪ್ಪ.
ಗುರುವಾಯೂರಪ್ಪನೇ.
ಶರಣಮಯ್ಯಪ್ಪ.
ಅವ್ರು ಬರ್ತಾರೆ, ಅವ್ರ ಒಳಗ್.
ಹಾಕಿ, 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 ಹಾಕಿ. ತುಂಬದ ಮೇಲೆ ಇದು ಮಾಡಿರಂತೆ.
ಸಿಕ್ತಾ?
ಸ್ವಾಮಿ.
ಸ್ವಾಮಿಯೇ.
ಸ್ವಾಮಿ ಅಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದವಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಅಯ್ಯಪ್ಪ. ಹೇಳೋ ಚಿನ್ನಪ್ಪಿ, ನಿಂಗೆ ಬರುತ್ತಲ್ಲ ಅದು. ಸ್ವಾಮಿದಿಂದ ಗೊತ್ತು ಅಂತ.
ಈ ಕಡೆ, ಈ ಕಡೆ ಬಂದ್ಬಿಡಿ.
ಒಳಗ್ ಬನ್ನಿ.
ಅಯ್ಯಪ್ಪ ಮಾಲ.
ಸ್ವಾಮಿ.
ಸ್ವಾಮಿ ಮಾಲೆ.
ಸ್ವಲ್ಪ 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 ಇಡ್ತೀರಲ್ಲ ನೋಡಿ ಅಲ್ಲಿ. ಸ್ವಾಮಿ.
ಅಯ್ಯಪ್ಪ ಸ್ವಾಮಿ.
ಬಿಲ್ಲಾಳಿ ವೀರನೇ.
ವೀರಮಣಿ ಕಂಠನೆ.
ವೀರಮಣಿ ಕಂಠನೆ.
ವಿಲ್ಲಾಳಿ ವೀರನೇ.
ಭೂಲೋಕನಾಥನೇ. ಭೂಮಿ ಪ್ರಪಂಚನೇ.
ಭೂಲೋಕನಾಥನೇ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ನೀರ್ ಚೆಲ್ಲಿ ಇದು.
ಸ್ವಾಮಿ ಅವರೇ ಚೆಲ್ಬೇಕಾ, ನಾವು ಚೆಲ್ಬೇಕಾ?
ಯಾರು ಚೆಲ್ಲಿ? ಇಲ್ಲೇ ಎಲ್ಲ ಚೆಲ್ಲಿ ಬೇಕು. ತಿನ್ನೋ ತಟ್ಟೆ, ಇನ್ನೊಂದು ತಟ್ಟೆ ಕೊಡಿ.
ಇನ್ನೊಂದು ತಟ್ಟೆ, ಅಲ್ಲಿ ಇನ್ನೊಂದು ತಟ್ಟೆ ಕೊಡುವ.
ಮಕ್ಕಳು ಯಾರು? ಅಕ್ಕ, ನಿಮ್ಮ ಅಕ್ಕ ತಂಗಿ ಯಾರು ಇದ್ರೇನ್ರಿ?
ಇಲ್ಲ.
ಚಿನ್ನ?
ತಂಗಿ.
ಇವಳ ತಂಗಿ ಅವಳೆ.
ಬಾಕಂದ.
ಮಾಡಿ ಮಾಡಿ, ಪೂಜೆ ಮಾಡಿ.
ನೀರ್ ಕೊಡ್ಲಾ?
ಆ ಕಡೆ ಸೇರಿಸಿ ಕುತ್ಕೊಂಡ್ಬಿಡು.
ಸ್ವಾಮಿ ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ ಅಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಬಂದವಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಅಯ್ಯಪ್ಪ.
ಗುರುವಿನ್ ಗುರುವೇ.
ಅಯ್ಯಪ್ಪ.
ಗುರುವಾಯೂರಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಇಲ್ಲೊಂದು ಇಲ್ಲೊಂದು ಅರ್ಶಿನ ಇಕ್ಕಿ. ಸಾಕು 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 ಸಾಕು, ತಗೊಳ್ಳಿ. ಮಧ್ಯದಲ್ಲಿ ಕುಂಕುಮ ಇಡಿ.
ಎರಡು ಪಟ್ಟಲ್ಲಿ ಅರ್ಶಿನ ಇಡು.
ಬಿಡಿ ಬಿಡಿ.
ಮೇಲೆ ಕೆಳಗೆ.
ಇಟ್ಬಿಡಿ, ಅಲ್ಲೇ ಇಟ್ಬಿಡಿ ಅದನ್ನ, ಪರವಾಗಿಲ್ಲ.
ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ.
ಬಂದವಪ್ಪ.
ಅಯ್ಯಪ್ಪ.
ಬರ್ತೀಯಪ್ಪ.
ಅಯ್ಯಪ್ಪ.
ಗುರುವಿನ್ ಗುರುವೇ.
ಅಯ್ಯಪ್ಪ.
ಗುರುವಾಯೂರಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಬಿಲ್ಲಾಳಿ ವೀರನೇ.
ವೀರಮಣಿ ಕಂಠನೆ.
ವೀರಮಣಿ ಕಂಠ ಎರಡು ಒಟ್ಟಿಗೆ ಮಾಡಿ.
ಬಿಲ್ಲಾಳಿ ವೀರನೇ.
ಅದು ತಗೊಳ್ಳಿ, ತಗೊಂಡು ಸ್ವಲ್ಪ.
ಅದು ಇದನ್ನೇ ಇಟ್ಕೋ.
ಅಲ್ಲ, ಎರಡು ಒಟ್ಟಿಗೆ ಅಲ್ಲೇ ಇಟ್ಬಿಟ್ಟು ಮಾಡ್ಬಿಡಿ.
ಅದನ್ನೇ ಇಟ್ಕೊಳ್ಳ, ಇಟ್ಕೋ.
ಹಾ, ಮಾಡ್ಬಿಡಿ.
ಮಾಡೋದು.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಓಂ ಸ್ವಾಮಿ. ಮುಗಿಗೆ ಬೇಡ.
ಇಡು.
ಸಾಕು ಬಿಡಿ, ಸಾಕು ಬಿಡಿ. ಬನ್ನಿ ಬನ್ನಿ ನೀವು ಹೊರಗಡೆ ಬನ್ನಿ.
ಒಳಗೆ ಎತ್ಕೋಬೇಕು ಅದನ್ನ.
ಇಲ್ಲ ಇಲ್ಲ ಇಲ್ಲ. ಅಲ್ಲೇ ಅಲ್ಲೇ ಇರ್ಲಿ, ನೀವು ಬನ್ನಿ, ಹೊರಗಡೆ ಬಂದ್ಬಿಡಿ ನೀವು ಬನ್ನಿ.
ನೀವು ಸ್ವಾಮಿಗಳೇ ಬರ್ಬೇಕಾ?
ಬನ್ನಿ ನೀವಪ್ಪ, ಬನ್ನಿ ನೀವು ಬನ್ನಿ.
ನೀರ್ ತರ್ಬೇಕು ಮಗ, ನೀರ್ ಕೊಡುವ.
ಬನ್ನಿ ಅಣ್ಣ ನೀವು.
ನೀವು ಬಾ, ನೀವು ಬಂದು ಕೂತು ಅದಕ್ಕೆ ಕಾಲಲ್ಲಿ.
ತಂದೆ ತಾಯಿ ಪೂಜೆ.
ತಂದೆ ತಾಯಿ.
ಬಿಡಿ ಬಿಡಿ, ಏನಿಲ್ಲ ಬಿಡಿ.
ವೀರನೇ.
ಶರಣಮಯ್ಯಪ್ಪ.
ವೀರಮಣಿ ಕಂಠನೇ.
ಶರಣಮಯ್ಯಪ್ಪ.
ಸುಬ್ರಹ್ಮಣ್ಯ ಸೋದರನೇ.
ಶರಣಮಯ್ಯಪ್ಪ.
ಶರಣ್ ಗುತ್ತಿಯೇ.
ಶರಣಮಯ್ಯಪ್ಪ.
18 ಮೆಟ್ಟಿಲೇ.
ಶರಣಮಯ್ಯಪ್ಪ.
ಕರ್ಪೂರ ಪ್ರಿಯನೇ.
ಶರಣಮಯ್ಯಪ್ಪ.
ತುಪ್ಪದ ಅಭಿಷೇಕ ಪ್ರಿಯನೇ.
ಶರಣಮಯ್ಯಪ್ಪ.
ಗಂಧದ ಅಭಿಷೇಕ ಪ್ರಿಯನೇ.
ಶರಣಮಯ್ಯಪ್ಪ.
ಗುರುವಿನ್ ಗುರುವೇ.
ಶರಣಮಯ್ಯಪ್ಪ.
ಗುರುವಾಯೂರಪ್ಪನೇ.
ಶರಣಮಯ್ಯಪ್ಪ.
ಮಕರ ಜ್ಯೋತಿಯೇ.
ಶರಣಮಯ್ಯಪ್ಪ.
ಹರಿಹರ ಹರಿಹರಪ್ಪ ಸ್ವಾಮಿ.
ಶರಣಮಯ್ಯಪ್ಪ.
ಬನ್ನಿ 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 ಬನ್ನಿ, ಪೂಜೆ ಮಾಡಿ.
ಅವ್ರನ್ನ ಮಾಡೋದು ಪೂಜೆ ಮಾಡಿದಾರಲ್ಲ.
ಮಾಡಿದ್ದಾರಾ? ಎಲ್ಲಿ ನೀವು ಗುಡಿ ಮ್ಯಾಗ್ ಕೊಡಿ ಅಲ್ಲಿ.
ನೋಡಿ ಇದು ಮಾರ.
ಅರ ಕೊಡಿ.
ಅದ್ರ ಬಟ್ಟೆ ಇಕ್ಕಿಲ್ವಾ? ಸೆಪರೇಟ್ ಇಟ್ಕೊಂಡಿಲ್ಲ ಬಟ್ಟೆನ. ಹೇಳದ್ನಲ್ಲ ನಿಮ್ಗೆ ನಿನ್ನೆ.
ನಾನು ಹೇಳ್ದೆ, ಅವ್ರು ಕೇಳ್ತಾ
ಅದು ಈಗ ಇರ್ಲಿ.
ಏನು
ಬೇಡ.
ಅಲ್ಲ, ಅಲ್ಲೇ ತಗೊಂಡು ಹಾಕೋತಾರ ಬಿಡಿ.
ಹೌದಾ?
ಒಂದೊಂದೇ ಬ್ಯಾಗ್ ಸಾಕು.
ಏನ್ ಸಪ್ರೇಟ್ ಇಡಕ್ಕೆ?
ಬಟ್ಟೆ ಬಟ್ಟೆಗಳು.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ವೀರ.
ಅಯ್ಯಪ್ಪ.
ವೀರಮಣಿಕಂಠ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ವಿಲ್ಲಾಲಿ ವೀರನೇ.
ವೀರಮಣಿ ಕಂಠನೆ.
ವೀರಮಣಿ ಕಂಠನೆ.
ವಿಲ್ಲಾಳಿ ವೀರನೇ.
ಭೂಲೋಕನಾಥನೇ.
ಭೂಮಿ ಪ್ರಪಂಚನೇ.
ಭೂಮಿ ಪ್ರಪಂಚನೇ.
ಭೂಲೋಕನಾಥನೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸುಬ್ಬಣ್ಣನ ಮಾಡಿದ್ರು.
ಇಲ್ಲ, ಹರೀಶಣ್ಣ.
ಅಯ್ಯಪ್ಪ.
ಬಂದು ಒಪ್ಪ.
ಅಯ್ಯಪ್ಪ.
ಭಕ್ತಿ ಒಪ್ಪ.
ಅಯ್ಯಪ್ಪ.
ಗುರುವಿನ್ ಗುರುವೇ.
ಅಯ್ಯಪ್ಪ.
ಗುರುವಾಯೂರಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ವಿಲ್ಲಾಳಿ ವೀರನೇ.
ವೀರಮಣಿ ಕಂಠನೆ.
ವೀರಮಣಿ ಕಂಠನೆ.
ಹಿಂದೆ ಹಿಂದೆ ನೋಡ್ದಂಗೆ.
ಅವ್ರು ಹಚ್ಕೊಂಬನ್ನಿ ಯಾರು ದೀಪ.
ಈಗ ಹಚ್ಚು ಹಚ್ಚು ಹಚ್ಚೋಗು.
ಅಯ್ಯಪ್ಪ.
ನಿಧಾನಕ್ಕೂ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಕಂಠನೆ.
ವಿಲ್ಲಾಳಿ ವೀರನೇ.
ಕಂಠನೆ.
ವೀರಮಣಿ ಕಂಠನೆ.
ವಿಲ್ಲಾಳಿ ವೀರನೇ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಇವ್ರಿಬ್ರು ಒಂದೊಂದ್ಸಲ ಹೋಗೋರಲ್ಲ.
ಅಯ್ಯಪ್ಪ.
ಮೂರ್ ಜನನು ಹೋಗೋರು ಇವ್ನು ಹೋಗೋರು.
ಅಲ್ಲೇ ದೀಪದಲ್ಲಿ ಹಚ್ಬಿಡುವ.
ಅಲ್ಲಚ್ಚು ಹಿಂದೆಗಡೆ.
ಅಯ್ಯಪ್ಪ.
ಕೇಳಿ.
ಅಚ್ಚಣ, ಅಲ್ಲಿ ಹಿಂದ್ಗಡೆ ದೀಪ ಇದೆ ನೋಡ.
ಕೆಳಗಡೆ ಹೋಗಲ್ ಸ್ವಾಮಿಯವ್ರು ಏನಾರು ಹೇಳ್ತಾರೆ, ಚಂದ್ರ ಸ್ವಾಮಿಯವ್ರು ಕೇಳು.
ಏನಿಲ್ಲ, ಅಲ್ಲೇನಿಲ್ಲ, ಈಗ ಹಾಕ್ತಾರೆ ಅಷ್ಟೇ.
ಬಾಯ್ ಬಾಯ್.
ಚೇಂಜ್ ಮಾಡ್ಬೇಕು ನೀವೀಗ.
ಹಾ.
ಫೋನ್ ಚೇಂಜ್ ಮಾಡಬೇಕು ವ್ಲಾಗ್ ಮಾಡಕ್ಕೆ ಐಫೋನು.
ನಡ್ರಿ ಒಳಿಕೆ. ಕಾಣಿಸ್ತಾ ಇಲ್ಲ.
ಹೌದ್ರಾ? ಆಯ್ತು, ಅವರೇ ಹಾಕಿದ್ರೆ
ಕೂತ್ಕೋ.
ಬೇಕು ಕುತ್ಕೊಂಡು ಕೈ ಹಿಡ್ಕೊಂಡು.
ಕಾಣಿಕೆ ಅದ್ರ ಬ್ಯಾಗ್ ಆಮೇಲೆ ನೀವು ಹಾಕ್ಬೇಕು.
ಅದ್ರೊಳಗೆ ಹಾಕಿ.
ತುಪ್ಪ ಹಾಕಿ ಟಚ್ ಮಾಡಿ. ಓಂ ಸ್ವಾಮಿಯೇ.
ಓಂ ಸ್ವಾಮಿ.
ಕಾಣಿಕೆ ಕಾಣಿಕೆ ಎತ್ಕೊಂಡ
ನಿಧಾನಕ್ಕೆ ನಿಧಾನಕ್ಕೆ.
ಮೂರು ಸರಿ ಅಕ್ಕಿ ಹಾಕಿ.
ಗುರುಗಳೇ, ಫಸ್ಟ್ ಟೈಮ್ ಗೊತ್ತಾಯ್ತಲ್ಲ ಅದಕ್ಕೆ.
ಸೊಂಟ ಬಿಟ್ಟಿ ಅಂದ್ರೆ ಆಯ್ತು. ಎಕ್ಸ್ಟ್ರಾ ಒಬ್ಬೊಬ್ರು ಎಕ್ಸ್ಟ್ರಾ ತಂದಿರ್ತಾರೆ ವೈಟ್.
ಸ್ವಾಮಿಗಳೇ, ಬನ್ನಿ ಸ್ವಾಮಿ ಅಂದ್ರೆ.
ಒಬ್ಬೊಬ್ರಿಗೆ ಮೂರು ಮೂರು ಕಾಯಿ. ಹಾಂ, ಈ ಎರಡು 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 ಹಾಕಿರ್ತಾರೆ. ಮೂರು ಮೂರು ಕಾಯಿ ಒಬ್ಬೊಬ್ರು ಒಂದೊಂದು ಮೂರು ಮೂರು ಕಾಯಿ ಬ್ಯಾಗಲ್ಲಿ ಹಾಕಿ. ಮೂರು ಸರಿ ಹಾಕಿ.
ಮೂರು ಸಲ ಹಾಕಿ.
ಬನ್ನಿ ಸ್ವಾಮಿ. ಹೋಗ್ಲಿಲ್ವಾ ಸರಿ ನೀವು? ಹೋಗ್ಲಿಲ್ವಾ?
ಬನ್ನಿ ಬನ್ನಿ, ಎಲ್ಲ ಜಾಗ ಬಿಡಿ ಬೇರೆ.
ಮೂರು ಸರಿ ಹಾಕಿ.
ಅಯ್ಯಪ್ಪ. ಬಂದೇವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ಗುರುವಿನ ಗುರುವೇ.
ಅಯ್ಯಪ್ಪ.
ಗುರುವಾಯೂರಪ್ಪ. ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪೋ. ಬಂದೇವಪ್ಪ. ರಕ್ಷಿಸಪ್ಪ.
ತರುಣ್ ಸ್ವಾಮಿ ನಾಮಧೇಶ.
ಗುರುವಿನ ಗುರುವೇ.
ಗಂಗಾಧರ ಸ್ವಾಮಿ ನಾಮಧೇಶ. ಲೋಕೇಶ್ ಸ್ವಾಮಿ ನಾಮಧೇಶ. ಲೀಲಾ ನಾಮ್ನ್ಯಾಃ.
ಬಿಲ್ಲಾಲಿ
ಧರಿತ್ರಿ ನಾಮ್ನ್ಯಾಃ. ಸುರೇಶ್ ಸ್ವಾಮಿ ನಾಮಧೇಶ. ಭವ್ಯ ನಾಮ್ನ್ಯಾಃ. ಮಂಜುಳಾ ನಾಮ್ನ್ಯಾಃ. ಮಂಜುಸ್ವಾಮಿ ನಾಮಧೇಶ.
ಸಾಕು ಸಾಕು ಕುಟುಂಬ.
ಸಕುಟುಂಬಾನಾಂ ಸಪರಿವಾರ.
ಒಂದ್ ಸ್ವಲ್ಪ ಚಿನ್ನಪ್ಪಿ ಹಚ್ಚೋಣ. ಅದೊಂದು ಮೊದ್ಲೇ ನೀರು ಕುಡೋಣ, ಅದನ್ನ ಮೊದ್ಲೇ ತಿನ್ನಕ್ಕೆ ಆಗೋದಿಲ್ಲ ಅಮ್ಮ, ಅದಕ್ಕೆ ನೀರು ಕುಡ್ದೇ ತಿನ್ಬೇಕು.
ಎಲ್ಲಿಗೆ ಹಾಕೋದು? ಅವ್ರ ಕೈಲೇ ಕೊಡಿ.
ಸ್ವಾಮಿಯೇ.
ಶರಣಮಯ್ಯಪ್ಪ.